ಶ್ರೀ ಎನ್ ಜೆ ಮಂಜುನಾಥ ಮತ್ತು ಇಸ್ಮಾಯಿಲ್ ರವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಹಲೋ ಹಲೋ, ಸ್ವಲ್ಪ ಸೌಂಡ್ ಬಿಡಿ. Hello mic check, hello hello hello. ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ನಗಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಭಾರತ್ ಸ್ಕೌಟ್ ಗೈಡ್ಸ್ ಜಾಂಬೂರಿ ಈ ಒಂದು ಕಾರ್ಯಕ್ರಮದಲ್ಲಿ ಇಸ್ಮಾಯಿಲ್ ಐರಣಿ, ನೀನಾಸಂ ಇಸ್ಮಾಯಿಲ್ ಹಾಗೂ ಎನ್ ಜಿ ಮಂಜುನಾಥ್ ಅವರಿಂದ ಈಗ ನಗೆ ಹಬ್ಬ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ದಯಮಾಡಿ ಅಲ್ಲಿ ಇಲ್ಲಿ ಇರ್ತಕ್ಕಂಥವ್ರು ಸ್ನೇಹಿತರು ವೇದಿಕೆ ಮುಂಭಾಗದಲ್ಲಿ ಆಸೀನರಾದರೆ ನಮ್ಮ ಹಾಸ್ಯದ ಮಾತುಗಳನ್ನು ಕೇಳಿ ತಾವು ಪ್ರೀತಿಪೂರ್ವಕವಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಕಲಾವಿದರಿಗೆ ಪ್ರೋತ್ಸಾಹ ಸಲ್ಲಿಸಬೇಕು. ಒಂದು ಘೋಷಣೆ ಕೂಗೋಣ ಫಸ್ಟ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ ಎರಡೇ. ಬಹಳ ಜನರದ್ರಿ. ನಾವೆಲ್ಲ ಒಂದು, ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಭಾರತೀಯರು ಒಂದು ಅಂತ ಹೇಳಿ ಬಹಳ ಅದ್ಭುತವಾಗಿ ಘೋಷಣೆ ಕೂಗಿದಿರಿ. ಬಹಳ ಸಂತೋಷ ಆಗುತ್ತೆ. ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನೀ ನಗುವ ಹೂವಾಗು ಜಗದವನದಲ್ಲಿ, ಹೂವು ಬಿಡದ ಲತೆಗಾರು ನೀರ ನೆರೆಯವರಲ್ಲಿ, ನಗಿಸಿ ನೀ ನಗುತ್ತಲಿರೋ ಮುದ್ದುರಾಮ, ನಗಿಸಿ ನೀ ನಗುತ್ತಲಿರೋ ಮುದ್ದುರಾಮ ಅಂತಕ್ಕಂಥ ಮಾತನ್ನ ಮುದ್ದುರಾಮನ ಮನಸ್ಸಿನಲ್ಲಿ ಕೇಶಿ ಶಿವಪ್ಪ ಅಂತಕ್ಕಂಥ ಒಬ್ಬ ಕವಿ ಒಂದ್ ಕಡೆ ಬರೀತಾರೆ. ಇನ್ನ ಒಂದು ಮಾತೈತಿ, ಇದ್ದು ಮನುಷ್ಯ ಸಣ್ಣದು ಕಾಣೋದು ಟಿವಿ ಒಳಗ, ಇದ್ದು ಮನುಷ್ಯ ಸಣ್ಣದು ಕಾಣೋದು ಟಿವಿ ಒಳಗ, ಇದ್ದು ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾ ಟಾಕೀಸ್ ಒಳಗ, ಇದ್ದು ಮನುಷ್ಯ ಇದ್ದಂಗ ಕಾಣೋದು ಇಂಥ ಭವ್ಯವಾದ ವೇದಿಕೆಯೊಳಗಡೆಗೆ ತಮ್ಮಂತ ಅಭಿಮಾನಿಗಳ ಎದುರುಗಡೆಗೆ ಬಂಧುಗಳೇ. ನೋಡ್ರಿ, ಬಹಳ ಜನ ಅಲ್ಲಿ ಇಲ್ಲಿ ಹಲವಾರು ವೇದಿಕೆಗಳಿರೋದ್ರಿಂದ ಜನಗಳು ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಇದ್ದಾರೆ. ಸೊ ಬೇರೆ ಬೇರೆ ವೇದಿಕೆಯಲ್ಲಿ ಕುತ್ಕೊಂಡಿದ್ದಾರೆ. ಎಷ್ಟು ಜನ ಕುತ್ಕೊಂಡು ಕೇಳ್ತಾರೆ ಅನ್ನೋಕ್ಕಿಂತ ಇರುವಷ್ಟು ಜನಗಳು ನಮ್ಮ ಮಾತುಗಳನ್ನ ಕೇಳಿ ಪ್ರೋತ್ಸಾಹ ಕೊಟ್ಟರೆ ಸಂತೋಷ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹತ್ತು ನಿಮಿಷ ಏನಾದ್ರೂ ಹೆಣ್ಣು ಮಕ್ಕಳ ಜೊತೆ ಮಾತಾಡ್ತಾ ಅವ್ರ ಮಾತು ಕೇಳಿದ್ರೆ ಅನ್ಕಂಡ್ರೆ ಜೀವನ ಎಷ್ಟು ಕಷ್ಟ ಐತಲ್ಲಪ್ಪ ಅನಿಸುತ್ತೆ ಅಂತ. ಹತ್ತು ನಿಮಿಷ ಹೆಣ್ಮಕ್ಳ ಜೊತೆಗೆ ಅವ್ರ ಮಾತು ಕೇಳಿದ್ರೆ ಜೀವನ ಎಷ್ಟು ಕಷ್ಟ ಐತಲ್ಲಪ್ಪ ಅನಿಸುತ್ತೆ ಅಂತ. ಅದ ಹತ್ತು ನಿಮಿಷ ಏನಾದ್ರೂ ಕುಡುಕರ ಜೊತೆಗೆ ಕುತ್ಕೊಂಡು ಅವ್ರ ಮಾತು ಕೇಳಿದ್ರೆ ಜೀವನ ಎಷ್ಟು ಸರಳ ಐತಲ್ಲಪ್ಪ ಅನಿಸುತ್ತೆ ಅಂತ. ಅದೇ ಹತ್ತು ನಿಮಿಷ ಏನಾದ್ರೂ ಕಾರ್ಮಿಕರ ಮುಂದೆ, ರೈತರ ಮುಂದೆ ಕುತ್ಕೊಂಡು ಅವ್ರ ಮಾತು ಕೇಳಿದ್ರೆ ಅನಿಸ್ತದೆ ಅಂತ, ಅವ್ರು ಪಡುವಷ್ಟು ಕಷ್ಟ ನಾವು ಪಡಲ್ಲ ಅನಿಸ್ತದೆ ಅಂತ. ಅದೇ ಹತ್ತು ನಿಮಿಷ ಏನಾದ್ರೂ ಸೈನಿಕರ ಜೊತೆಗೆ ಮಾತಾಡ್ಕೊಂತ ಕುತ್ಕೊಂಡೆ ಅಂದ್ರ ಅವರಷ್ಟು ಸೇವೆ, ಅವರಷ್ಟು ಪರಿಶ್ರಮ ನಾವು ಪಡಲ್ಲ ಅನಿಸ್ತದಂತೆ. ಅದೇ ಹತ್ತು ನಿಮಿಷ ಎಲ್ ಐ ಸಿ ಏಜೆಂಟ್ರ ಮುಂದೆ ಕುತ್ಕೊಂಡು ಮಾತು ಕೇಳಿದ್ರ ಬದುಕಕ್ಕಿಂತ ಸಾಯದ ಪಾಡ ಅನಿಸ್ತದೆ ಅಂತ.
ಬಹಳಷ್ಟು ಮಕ್ಕಳದಿರಿ, ನಿಮ್ಮಿಂದನೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬಿಡೋಣ. ಶಾಲೆ ಒಳಗಡೆಗೆ ಪಾಠ ಮಾಡಕತ್ತಾರ ಸರ್. ಹತ್ತುವರೆ ಆಗೈತಿ. ನಮ್ಮ ಶಾಲೆ ಒಳಗಡೆಗೆ ಒಬ್ಬ ಬಂದಿದ್ರಿ ಅವನು, ಬಸ್ಸೆ ಅಂತ, ಭಾಳ ಚಾಸ್ತಿನ ನಮಗ. ಹತ್ತುವರೆ ಆಯ್ತು, ಮೇ ಕಮಿನ್ ಸರ್ ಅಂತ. ಇಲ್ಲ ಟೈಮ್ ಎಷ್ಟಾಗೈತಲ್ಲ ಅಂದ್ರೆ ಸರ್, ಸರ್ ಹತ್ತುವರೆ ಆಗೈತೆ ಸರ್. ಅಲ್ಲಲ್ಲಿ ನಿನ್ನ ಫ್ರೆಂಡ್ಸ್ ಎಲ್ಲರೂ ಜೊತೆ ಜೊತೆಗೆ ಗುಂಪಿನಾಗೆಲ್ಲ ಬರ್ತಾರೆ ಜೊತೆ ಜೊತೆಗೆ, ನೀನೇನ್ಲೇ ಒಬ್ಬನ ಸಪ್ರೇಟಾಗಿ ಬರ್ತೀಯಲ್ಲ ಅಂದ್ ನಾನು. ಅದಕ್ಕೆ ಮಗ ಏನ್ ಅನ್ಬೇಕ್ರಿ ಅವನು, ಸರ ಗುಂಪ್ನೆ ಬರೋದು ಕುರಿಗಳು ಸಿಂಹ ಸಿಂಗಲ್ ಆಗಿ ಬರ್ತಾರೆ ಸರ ಅಂದ. ಇವ್ನು ಲೇಟಾಗಿ ಬರ್ತಾನಂತ ಸಿಂಹ ಅಂತ. ಇನ್ನೇನು ಕೋಲ್ ತಗೊಂಡು ಹೊಡಿಬೇಕಂದ್ರ ಹೊಡಿಯಂಗಿಲ್ಲ ಮಗನ, ಸ್ವಲ್ಪ ಯಾಕೋ ಕಡಿಮೆ ಮಾಡ್ಬಿಡ್ರಿ. ಹೊಡಿಯಂಗಿಲ್ಲ, ಒಂದು ಪ್ರಶ್ನೆ ಕೇಳ್ತೇನೆ, ಉತ್ತರ ಹೇಳ್ಬಿಡು, ಕೈ ಬಿಟ್ಬಿಡ್ತಾನೆ ಅಂದ. ಏ ಆಯ್ತು ಸರ ಕೇಳ್ರಿ. ಗಾಳಿಪಟ ಎಷ್ಟೇ ಎತ್ತರದಲ್ಲಿದ್ರು ಅದರ ಸೂತ್ರ ನಮ್ಮ ಕೈಗಿರ್ತೈತಿ. ಸರಿ ಕೇಳಿಸ್ಕೆ ಮಗನ ಅಂದ್ರೆ, ಏ ಹೇಳಿ ಸರ್, ಗಾಳಿಪಟ ಎಷ್ಟೇ ಎತ್ತರದಲ್ಲಿದ್ರು ಅದರ ಸೂತ್ರ ನಮ್ಮ ಕೈಗಿರ್ತೈತಿ, ಇದಕ್ಕೊಂದು ಉದಾಹರಣೆ ಹೇಳಲಿ ಅಂದ. ಏ ಅಗ್ದಿ ಸಿಂಪಲ್ ಸರ್ ಅಂದವನು. ಹೇಳಲಿ ಅಂದ್ರೆ, ಸರ ಮೆಸೇಜ್ ಎಷ್ಟೇ ದೂರ ಹೋದ್ರು ಮೊಬೈಲ್ ನಮ್ಮ ಕೈಗಿರ್ತೈತಿ ಅಂದವನು. ಹೆಂಗ್ ಉತ್ತರ ನೋಡ್ರಿ, ಹಂಗ ಅಲ್ಲಿ ಪ್ರಶ್ನೆ ಹಂಗ ಹಿಂದನ ಉತ್ತರ ಇರ್ತಾವ. ಸರಿ ಇನ್ನೂ ಆಯ್ತು, ಇನ್ನೂ ಒಂದು ಪ್ರಶ್ನೆ ಕೇಳ್ತಾನೆ. ಏ ಕೇಳಿ ಸರ್ ಸ್ಟಾರ್ಟ್ ಮಾಡಿದವನು. ಆನೆ ಸತ್ತರೆ ದಂತ ಸಿಗುತ್ತದೆ, ಜಿಂಕೆ ಸತ್ತರೆ ಚರ್ಮ ಸಿಗುತ್ತದೆ, ಇದಕ್ಕೆ ಉದಾಹರಣೆ ಹೇಳಲಿ ಅಂದ. ಸರ್ ಇದು ಅಗ್ದಿ ಸಿಂಪಲ್ ಸರ್ ಅಂದವನು. ಹೇಳಲಿ ಅಂದೆ. ಸ್ಟಾರ್ಟ್ ಮಾಡಿದವನು, ಆನೆ ಸತ್ತರೆ ದಂತ ಸಿಗುತ್ತದೆ, ಜಿಂಕೆ ಸತ್ತರೆ ಚರ್ಮ ಸಿಗುತ್ತದೆ, ಮೇಷ್ಟ್ರು ಸತ್ತರೆ ಒಂದಿನ ರಜೆ ಸಿಗ್ತತಿ ಅಂದವನು. ಮಗ ನಮ್ಮನ್ನ ಸಾಯೋಡೆ ಕೂತ್ಕೊಂಡ ಮಗ. ಲೇ ಭಾಳ ಆತಲೆ ಅಂದೆ. ಒಂದ್ ದಿವಸ ಮಳಿ ಬಂದತಿ ಸರ್, ಬೈಕ್ನಾಗ ತಗೊಂಡು ಬರಕತ್ತಾರ, ಸ್ಕಿಡ್ ಆಗಿ ಬಿದ್ದು ಬಿಟ್ರು. ಇವನು ಬಸ್ಸೇ ಹೊಂಟನ. ಏ ಬಸ್ಸೇ ಬಾರೋ, ಸ್ವಲ್ಪ ಹೆಲ್ಪ್ ಮಾಡಿ ಎತ್ತಕ್ಕ. ಏ ಹೋಗ್ರಿ ಸರ್, ಲೇಟ್ ಆಕತ್ ನನಗೆ ಅಂದವನು. ನೀವನ ಸರ್ ಐದ್ ನಿಮಿಷ ಲೇಟ್ ಆದ್ರೆ ನಡಿತೈತಿ, ನಮ್ಮನ್ನ ಲೇಟಾಗಿ ಹೋದ್ರೆ ಸರ್ ಹೊಡಿತಾರ ಅಂದ. ಹೋದ, ಕ್ಲಾಸ್ನಾಗ ಇದ್ದ ಸರ್ ಹಂಗ ಹಿಂಗ ಪೇಚಾಡಿಕೆ ಅಂತ ಎದ್ದು ಹೋಗಿ ಕೂತ್ಕೊಂಡ್ರು. ಕೇಳಿದ್ರು ಅವನ್ನ, ಲೇ ಸ್ವಲ್ಪ ಮನುಷ್ಯ ತೋಯ್ತೆ ನಿನಗೆ, ಅಲ್ಲಿ ಕೆಸರಾಗಿ ಬಿದ್ದು ಓಡಾಡಕತ್ತೇನಿ ಮಗನ, ಹೆಲ್ಪ್ ಮಾಡ್ಬೇಕನ್ನೋ ಬುದ್ಧಿ ಇಲ್ಲ ಏನ್ಲೇ ನಿನಗೆ ಅಂತ ಕೇಳಿದ್ರು. ಸರ ನೀವು ಪಾಠ ಮಾಡೋದೊಂದು ಹೇಳೋದೊಂದು ಹೋಗ್ರಿ ಅಂದವನು. ಏನ್ ಹೇಳ ನೀನು ಸರ್, ಪಾಠ ಮಾಡುವಾಗ ಏನ್ ಹೇಳಿದ್ರಿ ನೀವು? ಯಾರು ಜೀವನದಲ್ಲಿ ತಮ್ಮ ಸ್ವಂತ ಶಕ್ತಿಯಿಂದ ಮ್ಯಾಲೆ ಬರ್ತಾರೋ ಅವ್ರು ಉದ್ಧಾರ ಆಕಾರ ಅಂತ ಹೇಳಿದ್ರಿ, ಅದಕ್ಕೆ ನಿಮ್ಮನ್ನ ಅಲ್ಲೇ ಬಿಟ್ಟು ಬಂದೇನೆ ಸರ ಅಂದ. ಹಿಂಗೆಲ್ಲ ಆತು. ಆಗ್ಬೇಕಾದಾಗ ಏನಾಗ್ಬಿಡುತ್ತಂದ್ರೆ, ನಮ್ಮ ಶಾಲೆ ಒಳಗಡೆಗೆ ಒಂದು ಶಾ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಿದ್ರು. ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಿದ್ರು. ಏ ಒಂದಿಷ್ಟು ಹಾಡುಗಳನ್ನ ಹೇಳ್ಕೊಂಬರ್ಬೇಕಪ್ಪ ನೀವು ಅಂತ ಹೇಳಿದ್ರು. ಏ ಹೇಳ್ಕೊಂಬರ್ತೇವೆ ಸರ್ ಹಾಡು. ಒಂದು ಹುಡುಗ ಬಂದ, ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ ಲಾಲಲ ಅಂದವನು. ಮಗನ ಸಿನಿಮಾ ಹಾಡು ಹೇಳಂಗಿಲ್ಲ, ಏನಾರಿದ್ರೆ ಸ್ವಂತ ಕ್ರಿಯೇಟಿವಿಟಿ ಇರ್ಬೇಕು, ಸ್ವಂತಿಕೆ ಇರ್ಬೇಕು ಮಗನ ಅಂದ. ಏ ಆಯ್ತು ಸರ್ ಅಂದ. ಸ್ಟಾರ್ಟ್ ಮಾಡಿದವನು, ನಮ್ಮ ಮನೆಯಲ್ಲಿ ದಿನವೂ ರಾತ್ರಿ ರೈಸಮ, ಬೆಳದಿಂಗಳ ಈ ಹುಣ್ಣಿಮೆ ಬಂದರೆ ಹುಗ್ಯಮ. ವಾ ಏನ ಚೇಂಜ್ ಐತಲ್ಲ ಏನ. ನಮ್ಮ ಮನೆಯಲ್ಲಿ ದಿನವೂ ರಾತ್ರಿ ರೈಸಮ, ಬೆಳದಿಂಗಳ ಈ ಹುಣ್ಣಿಮೆ ಬಂದರೆ ಹುಗ್ಯಮ, ಹೆಜ್ಜೆ ನಿನ್ನ ಸವಿಗೂಡಿದು ನಮ್ಮ ಊರಾಗ ಬೆಟ್ಮಲಪ್ಪಂಗುಡ್ದಾಗ, ನಮ್ಮ ಬಂದ ಅನುಬಂಧ ನಮ್ಮ ಊರ ಜಾತ್ರೆಯಾಗ, ಇಲ್ಲಿ ಜಾತ್ರೆ ಮಾಡಿದರ ಕುಡಿಯಕ ಚರಿಗೆ ನೀರಿಲ್ಲ, ಕರೆಂಟು ಇಲ್ಲದಿರೆ ನೀರಿನ ಪರದಟ ಅಲ್ಲವೇ, ಈ ಜೀವನ ಬಲು ಕಷ್ಟಣ ನಮ್ಮ ಊರಾಗ ನೀರಿನ ಬರದಾಗ ಅಂದವನು. ಏನ್ ಟ್ಯಾಲೆಂಟ್ಲೆ ಅಂದೆ. ಇಷ್ಟಾದ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸ್ಬೇಕು, ಕೇಳಿ ಕೇಳಿ ಹೊಡೆಸ್ಕೋಬೇಕಾಗೈತೆ ಚಪ್ಪಾಳೆನ. ಚಪ್ಪಾಳೆ ತಟ್ಟಲು ಯಾರಿಗೂ ಕೊಡಬೇಕಾಗಿಲ್ಲ ರೊಕ್ಕ, ಚಪ್ಪಾಳೆ ತಟ್ಟಿ ನಿಮ್ಮ ಆರೋಗ್ಯ ಮಾಡಿಕೊಳ್ಳಿ ಚೊಕ್ಕ, ನಿಮ್ಮ ಆರೋಗ್ಯ ಮಾಡಿಕೊಳ್ಳಿ ಚೊಕ್ಕ ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ನೊಂದು ಹುಡುಗ ಬಂದ, ಮೇ ಕಮಿನ್ ಸರ್ ಅಂದವನು. ಬಂದವನು ಸ್ಟಾರ್ಟ್ ಮಾಡಿದವನು, ಸೇವಂತಿಯೇ ಅಂದವನು ಮಗನು. ಫಿಲಮ್ ಮಾಡಿ ಹೇಳಂಗಿಲ್ಲ, ಸ್ವಂತ ಕ್ರಿಯೇಟಿವಿಟಿ ಇರ್ಬೇಕು, ಸ್ವಂತಿಕೆ ಏನಾರ ಇರ್ಬೇಕು ಅಂದೆ. ಆಯ್ತು ಸರ, ನಮ್ಮಪ್ಪ ನಮ್ಮವ್ವ ರೊಟ್ಟಿ ಮುದ್ದಿ ಮಾಡೋದಕ್ಕೆಲ್ಲ ಜಗಳ ಮಾಡ್ತಿದ್ರು ಸರ, ಅದ್ರ ಮೇಲೆ ಒಂದು ಹಾಡ ಬರ್ಕೊಂಬಂದೇನು ಸರ ಅಂದವನು. ಹೇಳಲಿ ಅಂದೆ. ಸ್ಟಾರ್ಟ್ ಮಾಡಿದವನು, ಹೊಯ್ಕೆಂತಿಯೇ ಹೊಯ್ಕೆಂತಿಯೇ ರೊಟ್ಟಿ ಮಾಡಂದ್ರ ಹೊಯ್ಕೆಂತಿಯೇ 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 ಮುದ್ದಿ ಮಾಡಂದ್ರ ಹೊಯ್ಕೆಂತಿಯೇ ಮುದ್ದಿ ಮಾಡಂದ್ರ ಗಂಟು ಗಂಟ ಮಾಡ್ತಿ, ಸಾರ ಮಾಡಂದ್ರ ನೀರ್ ನೀರ ಮಾಡ್ತಿ, ಯಾರ ಜನ್ಮಕ ಮೂಲಾದೆ ನನ್ನ ಜನ್ಮಕ ಮೂಲಾದೆ ಹೊಯ್ಕೆಂತಿಯೇ ಅಂದವನು. ಏ ಭಾರಿ ಬಿಡಲೇ, ಏನ್ ಟ್ಯಾಲೆಂಟ್ ಇದ್ರಲ್ಲೇ ಅಂದೆ. ಇನ್ನೊಬ್ಬ ಬಂದ ಬಂದು ಸ್ಟಾರ್ಟ್ ಮಾಡಿದವನು, ಸರ್ ಕೀ ಜೋ ಸರ್ ಸೇ ಹೋ ಧೀರೆ ಧೀರೆ ಅಂದವನು. ಕನ್ನಡ ಹಾಡಲ್ಲ ಹಿಂದಿ ಹಾಡು ಹೇಳಂಗಿಲ್ಲ, ಫಿಲಮ್ ಸ್ವಂತ ಇರ್ಬೇಕು. ಸ ನಮ್ಮಪ್ಪ ಮೆಕ್ಕೆಜೋಳದ ಹೊಲದಾಗ ನೀರು ಬಿಡಕ್ ಕಳ್ಸಿದ್ ಸರ, ಅಲ್ಲೊಂದು ಇಲಿ ಬುಡಕ್ ಹೋಗ್ಬಿಡುತ್ತೆ, ಅದ್ರ ಮೇಲೆ ಒಂದು ಹಾಡ ಬರ್ಕೊಂಬಂದೇನು ಸರ ಅಂದ. ಮತ್ತೆ ಯಾಕೆ ತಡ ಹೇಳಲಿ ಅಂದ. ಸ್ಟಾರ್ಟ್ ಮಾಡಿದವನು, ಸರ್ರಂತ ಸರ್ಕೊಂತು ಜೋಳದ ಹೊಲಕ, ಜೋಳದ ಹೊಲದಾಗ ಹೋಗಿ ನೋಡಿದ್ರ ಇಲಿಯ ಬುಡ್ಕ, ಹೇ ಸರ್ ಅಂತ ಸರ್ಕೊಂತು ಜೋಳದ ಹೊಲಕ, ಜೋಳದ ಹೊಲದಾಗ ಹೋಗಿ ನೋಡಿದ್ರ ಇಲಿಯ ಬುಡ್ಕ ಬೆಕ್ಕನ್ನು ನುಂಗೈತೋ, ಇಲಿಯ ಬುಡ್ಕ ಅಂಕು ನಾಕು ಮ್ಯಾವ್ಕು ನಾಕು ಮ್ಯಾವ್ಕು ನಾಕು ಬೆಕ್ಕನ್ನು ನುಂಗೈತೋ ಇಲಿಯ ಬುಡ್ಕ ಅಂದವನು. ಏ ಭಾರಿ ಹೇಳ್ತಿರ್ ಬಿಡಲೆ, ಭಾರಿ ಹೇಳ್ತೀರಿ ಅಂದ. ಇನ್ನ ಒಬ್ಬನ ಓಡಿ ಬಂದ ಸ್ಟಾರ್ಟ್ ಮಾಡಿದ, ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ ಅಂದವನು. ಸಿನಿಮಾ ಹಾಡು ಹೇಳಂಗಿಲ್ಲ ಸರ್, ಇವರೆಲ್ಲ ಹಳೇದು ಹೇಳಾರ, ನಾನು ಹೊಸದು ಬರ್ಕೊಂಬಂದೇನು ಸರ್ ಅಂದ. ಹೇಳಲಿ ಅಂದೆ. ಸ್ಟಾರ್ಟ್ ಮಾಡಿದ, ಶಿವ ಅಂತ ಕುಡಿತಿದ್ದೆ ಬಾರಿನಲ್ಲಿ, ಸಿಕ್ಕಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಅರ್ಧ ಮಾತ್ರ ಬೀರು ಎತ್ತು ಬಾಟ್ಲಿಯಲ್ಲಿ, ಬೆಳಿಗ್ಗೆದ್ದು ನೋಡಿದ್ರೆ ನಾ ಚರಂಡಿಯಲಿ ಚರಂಡಿಯಲಿ ಚರಂಡಿಯಲಿ, ಮಗನ ಚರಂಡಿ ಬೀಳದೆ ಇನ್ನೆಲ್ಲಿ ಬೀಳ್ತಿಲ್ಲ ಇನ್ನ ಲೇ, ಹಿಂಗ ಮಾಡ್ತೀರಿ ಪರೀಕ್ಷೆದ ಹೆಂಗಲೆ ಪರಿಸ್ಥಿತಿ ಏನ್ ನಾನು.
ಸಿಕ್ಕಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಅರ್ಧ ಮಾತ್ರ ಬೀರು ಎದ್ದು ಬಾಟ್ಲಿಯಲ್ಲಿ, ಬೆಳಿಗ್ಗೆದ್ದು ನೋಡಿದ್ರೆ ನಾ ಚರಂಡಿಯಲ್ಲಿ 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 ಮಗನ.
ಅದಕ್ಕೆ ಅವನು ಹೇಳಿದ, ಶರಣ ಪಿಕ್ಚರ್ ಹಾಡು ಚೇಂಜ್ ಮಾಡಿದ, ಸ್ಟೂಡೆಂಟ್ಸು ಯಾವತ್ತು ಒಂಟಿ ಪಿಸಾಚಿ ಅಲ್ಲ, ಮೊಬೈಲ್ಗಿಂತ ಒಳ್ಳೆ ಗೆಳೆಯ ಇಲ್ಲ. ಖಾಲಿ ಕಾಪಿ ಚೀಟಿ ಹಂಗೆ ಲೈಫು ಆಚೆಗಾಕೋರೆ ಮೇಷ್ಟ್ರು. ಖಾಲಿ ಕಾಪಿ ಚೀಟಿ ಹಂಗೆ ಲೈಫು ಆಚೆಗಾಕೋರೆ ಮೇಷ್ಟ್ರು. ಇಲ್ಲಿಲ್ಲ ಯಾರು ಓದಿ ಬರೆಯೋರು, ಓದಿ ಬರೆದೋರು ಪಾಸಾದ್ರು ಎಲ್ರು. ನಿಜವಾಗ್ಲೂ ನಿಜವಾಗ್ಲೂ ನಾವು ಪಾಸಾಗೋ ಡೌಟು, ಪಾಸಾದ್ರೆ ಗ್ರೇಟು, ಪಾಸಾಗೋ ಡೌಟು, ಪಾಸಾದ್ರೆ ಗ್ರೇಟು. ಖಾಲಿ ಕಾಪಿ ಚೀಟಿ ಹಂಗೆ ಲೈಫು ಆಚೆಗಾಕೋರೆ ಮೇಷ್ಟ್ರು, ಆಚೆಗಾಕೋರೆ ಇನ್ವಿಜಿಲೇಟ್ರು. ಹಿಂಗಂದೆ ಬಸ್ಸನ್ನು ಹುಡುಕ್ಯಾಡ್ತಾನ್ರಿ. ಇಲ್ಲ ಇಲ್ಲ ಅವನು ಮೊದ್ಲ ಡೇಂಜರ್ ನನ್ನ ಮಗ ಅವನು. ಏನ್ಲೇ ಬಸ್ಸೇ ಬಂದನ ಅಂದ್ರೆ, ಇಲ್ಲ ಸರ ನಿನ್ ನೀವು ಹೋಮ್ವರ್ಕ್ ನೋಟ್ಸು ಬರ್ಕೊಂಬರಕ್ ಕೇಳಿದ್ರಿ, ಬರ್ಕೊಂಬಂದಿಲ್ಲ ಅಂದ್ರೆ ಹೊಡಿತಾರ ಅಂದ ಅವ್ನು ಹಂಗ ಹೋಗ್ಬಿಟ್ಟ. ನಾನು ಅವನ ಮೇಲೇನೆ ಮೇಷ್ಟ್ರು ಶರಣ ಪಿಕ್ಚರ್ ನಿನ್ನ ಹಾಡು ಚೇಂಜ್ ಮಾಡ್ಕೊಂಡ್ ಸ್ಟಾರ್ಟ್ ಮಾಡಿದ್ರು. ಹೋಮ್ವರ್ಕ್ ಇಲ್ಲ ನೋಟ್ಸು ಇಲ್ಲ ನಿಂದು, ಎಲ್ಲಿರುವೆ ನಾನು ಶಾಲೆ ಮುಂದೆಯೇ ನಿಂತಿರುವೆ, ಹೋಮ್ವರ್ಕ್ ಇಲ್ಲ ಸ್ಟಾರ್ಟ್ ಮಾಡಿದ್ರು. ಹೋಮ್ವರ್ಕ್ ಇಲ್ಲ ನೋಟ್ಸು ಇಲ್ಲ ನಿಂದು, ಎಲ್ಲಿರುವೆ ನಾನು ಶಾಲೆ ಮುಂದೆಯೇ ನಿಂತಿರುವೆ, ಹೋಮ್ವರ್ಕ್ ಇಲ್ಲ ನಿನ್ನೆ ತನಕ ನೀ ಮಾಡ್ತೀನಂತ ಹೇಳಿ ಹೋದೆ, ನೀ ಬರಲೇ ಇಲ್ಲ. ನಿಜವಾದ ಸ್ಟೂಡೆಂಟ್ ಅಂದ್ರೆ ಶಾಲೆ ತಪ್ಸೋಣ, ಇಲ್ಲ ಶಾಲೆಯೊಳಗೆ ಕುಳಿತುಕೊಂಡು ನಿದ್ದೆ ಮಾಡೋಣ, ಹೋಮ್ವರ್ಕ್ ಇಲ್ಲ ನೋಟ್ಸು ಇಲ್ಲ ನಿಂದು ಅಂದೆ. ಓಡಿ ಬಂದು ಬಿಟ್ರಿ ಮಗ ಅವನು. ಮೇ ಕಮೀನ್ ಸರ್ ಅಂದ ಅವನು. ಬಾರ್ಲಿ ನಿನ್ನ ಬಗ್ಗೆನೇ ಹೇಳಕತ್ತಿದ್ ನಾನು. ಲೇ ಆಟದಾಗಲ್ ಒಂದು ಪಾಠದಾಗಲ್ಲ ಒಂದು ಹಾಡನಿಗಲ್ಲ, ಏನ್ಲೇ ಸಮಾಚಾರ ಅಂದ. ಇವನು ಏನ ಮಾಡ್ಯಾನ್ರಿ, ನನ್ನ ಮೇಲೆ ಹಾಡು ಬರ್ಕೊಂಬರಕ್ ಲೇಟ್ ಮಾಡ್ಯಾನ್ರಿ ಅವ್ನು ಶಾಲೆಗೆ ಅವನು. ಸರ ಮತ್ತೆ ಹಾಡು ಸ್ಟಾರ್ಟ್ ಮಾಡಿಸ್ತೇವಿ, ನಡುವೆ ನಿಲ್ಸಂಗಿಲ್ಲ ಸರ ಅಂದ. ಏ ನಿಲ್ಸಂಗಿಲ್ಲ ತಗೊಳ್ಳೆ ಹೇಳಲೆ. ಸ್ಟಾರ್ಟ್ ಮಾಡಿದವನು. ನಾನು ನೋಡ್ಕೊಂತಾನ, ಅರ್ಥವಾಗದ ಪಾಠವು ಇನ್ಯಾಕೆ ನನ್ನ ಕೇಳಕತ್ತೇನ್ರಿ ಮಗ. ಅರ್ಥವಾಗದ ಪಾಠವು ಇನ್ಯಾಕೆ, ಮರೆತು ಹೋದ ಲೆಕ್ಕವು ನಮ್ಗ್ಯಾಕೆ, ನಾವೇ ಇರದ ಶಾಲೆಗೆ ಬೀಗ ಹಾಕಿ ಬಿಟ್ಟು ಬಿಡ್ರಿ ಬಿಟ್ಟು ಬಿಡ್ರಿ ಮನಿಗ್ ನಮ್ಮನ್ನು ಬಿಟ್ಟು ಬಿಡ್ರಿ ನಡ್ರಿ, ಬಿಟ್ಟು ಬಿಡ್ರಿ ಬಿಟ್ಟು ಬಿಡ್ರಿ ಮನಿಗ್ ನಮ್ಮನ್ನು ಬಿಟ್ಟು ಬಿಡ್ರಿ ನಡ್ರಿ ಅಂದ. ಲೇ ಮಗನ ಪಾಠ ಮಾಡೋಕ್ ಬಾರ್ಲಿ ಎಲ್ಲಿ ಕುತ್ಕೊಳ್ಳಿ ಅಂದ. ಇಂಥ ಮಕ್ಕಳು ಎಲ್ಲಿಯಾದ್ರೂ ಸಿಗ್ತಾರಂದ್ರೆ ಅದು ಸರ್ಕಾರಿ ಶಾಲೆ ಒಳಗಡೆಗೆ, ಕನ್ನಡ ಮಾಧ್ಯಮ ಶಾಲೆ ಒಳಗಡೆಗೆ ಬಂಧುಗಳೇ ನಿಜವಾಗ್ಲೂ ಕೂಡ ಬಹಳಷ್ಟು ಕ್ರಿಯೇಟಿವಿಟಿ ಇರ್ತಕ್ಕಂಥ ಮಕ್ಕಳು ಸಿಗ್ತಾರೆ. ಒಂದ್ ದಿವಸ ಒಂದು ಮೂವರು ತಾಯಿ ಅಂದ್ರೆ ನೀರು ತರಕತ್ತಿದ್ರಂತೆ. ನೀರು ತರ್ಬೇಕಾದಾಗ ಒಬ್ಬ ತಾಯಿ ಕೊಡ ಹೊತ್ಕೊಂಡ್ಲಂತೆ, ಒಂದು ಬಸ್ ಬಂತಂತೆ. ಟೈ ಬ್ಯಾಲ್ಟು ಶೂ ಹಾಕ್ಕೊಂಡು ಬಂದು ನಿಂತ್ಕೊಂಡಂತ. ಮಮ್ಮಿ ಬಾಯ್ ಅನ್ನಂತೆ ಹೋದ್ನಂತೆ. ನನ್ನ ಮಗ ಎಲ್ಲಿ ಓದ್ತದೇನು ಗೊತ್ತಾ, ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಓದ್ ಓದ್ತಾ ಇದ್ದಾನೆ, ಫೀಸ್ ಎಷ್ಟು ಗೊತ್ತಾ, ಒಂದು ಲಕ್ಷ ರೂಪಾಯಿ ಅಂದ್ಲಂತೆ. ಸರಿ ಇನ್ನೊಂದು ಬಸ್ ಬಂತಂತೆ, ಇನ್ನೊಂದು ಹುಡುಗ ಟೈ ಬೆಲ್ಟ್ ಬೂಟ್ ಹಾಕ್ಯಂಡ್ ಬಂದಂತೆ.
ಇಳಿದು ಬಂದ ತಕ್ಷಣ ಕೊಡ ಹೊತ್ಕೊಂಡಿಲ್ಲಂತೆ, ಮಮ್ಮಿ ಬಾಯ್ ಅನ್ನಂತೆ. ನನ್ನ ಮಗ ಎಲ್ಲಿ ಓದ್ತದನ್ ಗೊತ್ತಾ? I C S C syllabus ಅಲ್ಲಿ ಓದ್ತಿದ್ದಾನೆ, ಒಂದೂವರೆ ಲಕ್ಷ ರೂಪಾಯಿ ಫೀಸ್ ಗೊತ್ತಾ ಅನ್ನಂತೆ. ಇನ್ನ ಒಂದು ಹುಡುಗ ಅಡ್ಡಾಡ್ಕೆಂತ ನಡ್ಕಂತ ಬಂದಂತೆ, ಕೊಡ ಹೊತ್ಕೊಂಡಿದ್ಲಲ್ಲ ಅವ್ರವ್ವ, ಯವ್ವ ವಜ್ಜೆ ಕತೆನಬೇ ಹೊತ್ಕೊಂತಾನೆ ಅಂತ ಹೇಳಿ ಹೊತ್ಕೊಂಡಂತೆ. ನನ್ನ ಮಗ ಇದ ಊರು ಸರ್ಕಾರಿ ಶಾಲೆ ಒಳಗಡೆ ಓದ್ತಾ ಇದ್ದಾನೆ ಅಂತ ಹೇಳಿದಂತ ಬಂಧುಗಳೇ, ಲಕ್ಷ ಲಕ್ಷ ಕೊಟ್ಟರೆ ಸಂಸ್ಕಾರ ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಗಣಿಗೆ ಸಂಸ್ಕಾರ ಕೊಟ್ಟರೆ ವಿಭೂತಿಯಾಗುವುದಯ್ಯ, ಸಗಣಿಗೆ ಸಂಸ್ಕಾರ ಕೊಟ್ಟರೆ ವಿಭೂತಿಯಾಗುವುದಯ್ಯ, ಕಬ್ಬಿಗೆ ಸಂಸ್ಕಾರ ಕೊಟ್ಟರೆ ಸಕ್ಕರೆ ಆಗುವುದಯ್ಯ, ಭತ್ತಕ್ಕೆ ಸಂಸ್ಕಾರ ಕೊಟ್ಟರೆ ಅಕ್ಕಿ ಆಗುವುದಯ್ಯ, ಅಕ್ಕಿಗೆ ಸಂಸ್ಕಾರ ಕೊಟ್ಟರೆ ಮಹಾಪ್ರಸಾದವಾಗುವುದಯ್ಯ, ಮಕ್ಕಳಿಗೆ ಸಂಸ್ಕಾರ ಕೊಟ್ಟರೆ ಮಹಾದೇವರಾಗುವರಯ್ಯ, ಮಹಾದೇವರಾಗುವರಯ್ಯ ಅಂತ ಸಂಸ್ಕೃತಿ ಸಂಸ್ಕಾರವನ್ನ ನಮ್ಮ ಮಕ್ಕಳಿಗೆ ನಾವು ಬೆಳೆಸಬೇಕಾಗಿದೆ. ಅಂತ ಒಂದು ಕೆಲಸವನ್ನ ನಮ್ಮ ಜಾಂಬೂರಿ ಉತ್ಸವದಲ್ಲಿ ನಮ್ಮ ಎಲ್ಲ ಸ್ಕೌಟ್ ಗೈಡ್ಸ್ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ಕಾರ್ಯಕ್ರಮದಲ್ಲಿ ಕೊಡ್ತಾ ಇರ್ತಾರೆ. ಸರಿ ಆಯ್ತು. ಬಹಳಷ್ಟು ಜನ ಈ ಹಳ್ಳಿ ಒಳಗಡೆ ನೋಡ್ರಿ, ಈ ಪುರಾಣ ಪ್ರವಚನ ಅಂದ್ರೆ ಜನ ಕಡಿಮೆ ಬರೋದು. ನಮ್ಮ ಕಡೆ ಹಿಂದೆಲ್ಲ ತಿಂಗಳ ಗಂಟ್ಲೆ ಪುರಾಣಗಳನ್ನ ಹಚ್ಚಾರ, ಜನ ಬೆಳ್ಳ ಬೆಳ ತನಕ ಕೂತ್ಕೊಂಡಾರ ಹಿಂಗ. ಒಂದ್ ದಿವಸ ಈಗೆಲ್ಲ ಹದಿನೈದು ದಿವ್ಸಕ್ಕೆ ಪುರಾಣ ಬಂದವು, ಅದು ಹೋಗಿ ಎಂಟು ದಿವ್ಸಕ್ಕೆ ಪುರಾಣ ಬಂದ್ಬಿಟ್ಟವ್ರಿ. ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಅವತ್ತ ಹಚ್ಚಿ ಅವತ್ತ ಬಂದ್ ಮಾಡೋ ಸ್ಥಿತಿ ಬರ್ತದೆ. ಒಬ್ಬ ಸ್ವಾಮಿಯವ್ರು ಪುರಾಣ ಹೇಳಕ್ ಸ್ಟಾರ್ಟ್ ಮಾಡ್ಯಾರ, ಕಣ್ಣು ಮುಚ್ಚಿ ಪುರಾಣ ಹೇಳಕತ್ತಾರ, ಒಬ್ಬೊಬ್ರು ಒಬ್ಬೊಬ್ರು ಎದ್ದು ಹೊಂಟು ಬಿಟ್ರ. ಕಣ್ಣು ಮುಚ್ಚಿಂದ ಅವ್ರ ಪಾಡಿಗೆ ಅವ್ರು ಪುರಾಣ ಹೇಳಕತ್ತಾರ, ಒಬ್ಬೊಬ್ರು ಒಬ್ಬೊಬ್ರು ಎದ್ದು ಹೊಂಟಾರ, ಕಣ್ಣು ತೆಗೆದು ನೋಡ್ತಾರ, ಒಬ್ಬನ ಕುತ್ಕೊಂಡಾನ. ಖುಷಿಯಾಗಿ ಬಿಡುತ್ತೆ. ಕೇಳಿದರ ನೂರು ಕಿವಿಗಳಿಗಿಂತ ಕೇಳ ಒಂದು ಕಿವಿ ಮುಖ್ಯ, ಕೇಳಿದರ ನೂರು ಕಿವಿಗಳಿಗಿಂತ ಕೇಳ ಒಂದು ಕಿವಿ ಮುಖ್ಯ. ನೀನ್ ಕುತ್ಕೊಂಡೆಲ್ಲ ಖುಷಿ ಆತಂದೆ. ಏನಿಲ್ರಿ, ನಾನು ಹೊಕ್ಕಿದ್ದೆ ಅಡಿಗೆ ಜಮಖಾನ ಹಾಸ್ಯಾರಲ್ಲ, ನಂದು ತಗೊಂಡು ಹೋಗಿ ಕುತ್ಕೊಂಡಾನೆ ಅಂದ ಅವನ ಮಗ. ಪುರಾಣ ಕೇಳಕ್ ಕುತ್ಕೊಂಡ್ರಲ್ರಿ ಅವ್ನು, ತಗೊಂಡು ಹೋಗಿ ಕುತ್ಕೊಂಡ ನಾನು. ಸರಿ, ಹಿಂಗ ಪುರಾಣ ಆಚಾರ ನಡ್ಯಾಕತೈತಿ, ಪುರಾಣ ಆಚಾರ ನಡ್ಯಾಕತೈತಿ. ಹೆಂಡ್ತಿ ಗಂಡಿಗೆ ಹೇಳಿದ್ಲಂತ, ರೀ ಅಲ್ಲಿ ಪುರಾಣ ಆಚಾರ ಹೋಗಿ ಪುರಾಣ ಕೇಳಿ ಬರ್ರಿ, ಏನಾರ ಸ್ವಲ್ಪ ಬುದ್ಧಿ ಬರ್ತೈತೆ ಏನ್ಲಂತ. ಇವನು ಹೇಳಿದ್ನಂತ, ಏಯ್ ಪುರಾಣ ಆಚಾರ ಎಲ್ಲ ಕೇಳಿದ್ರೆ ಬುದ್ಧಿ ಬರಂಗಿಲ್ಲ, ನಿದ್ದೆ ಬರ್ತೈತಿ ಅನ್ನಂತ ಇವನು. ನಿದ್ದೆ ಬರ್ತೈತ್ರ? ಒಂದ್ ಕೆಲಸ ಮಾಡ್ರಿ, ಏನು ಮಾಡ್ಬೇಕು, ಒಂದಿಷ್ಟು ಶೇಂಗಾ ಕಾಳು ಹುರಿದು ಕೊಡ್ತಾನೆ, ತಗೊಂಡೋಗ್ರಿ, ಯಾವಾಗ ನಿದ್ದೆ ಬಂತ ಬಾಯಾಗ ಶೇಂಗಾ ಕಾಳು ಒಕ್ಕಳ್ರಿ, ಪುರಾಣ ಕೇಳ್ರಿ ಅನ್ಲ. ಇವನು ಬಂದು ಕುತ್ಕೊಂಡ, ಯಾವಾಗ ನಿದ್ದೆ ಬಂತ ಬಾಯಾಗ ಶೇಂಗಾ ಕಾಳು ಒಕ್ಕಣತ, ಪುರಾಣ ಕೇಳತ್ತ. ಯಾವಾಗ ನಿದ್ದೆ ಬಂತ ಬಾಯಾಗ ಶೇಂಗಾ ಕಾಳು ಒಕ್ಕಣತ, ಪುರಾಣ ಕೇಳತ್ತ. ನಡಿವ್ ಏನಾಗ್ಬಿಡ್ತು, ಒಂದು ಶೇಂಗಾ ಕಾಳು ಸೈಡಿಗೆ ಹೋಗ್ಬಿಡ್ತು, ತಪ್ಪು ಅಂದ್ಬಿಟ್ಟು ಇವನು. ಇಲ್ಲಿ ಪುರಾಣ ಹೇಳಕತ್ತಾರಲ್ಲ ಅವ್ರಿಗೆ ಕದ್ಲ ಬದ್ಲ ಆಗ್ಬಿಡ್ತು. ಇವನ್ ಯಾವನ ದೊಡ್ಡ ಪಂಡಿತ ಇದ್ದಂಗದನ್ಲೇ, ನನ್ನ ಪುರಾಣದಾಗ ತಪ್ಪು ಕಂಡಿಡ್ದಾನ. ಆ ಉಸ್ರ ಬೋಸದ ಪುರಾಣ ಮುಗಿಸ್ಕೊಂಡು ಹೋದ್ನಂತ. ಎಣ್ಣ ಏನ್ ತಪ್ಪಾಗೈತೆ ಹೇಳ ಅನ್ನ. ಏ ಏನಲ್ ಬಿಡ್ರಿ ಅನ್ನಂತ. ಅಣ್ಣ ಏನ್ ತಪ್ಪಾಗೈತೆ ಹೇಳ, ಮುಂದಿನ ತಿದ್ದಿಗೆ ಅಂತಾನೆ ಅಂದ. ಏ ಏನಲ್ ಬಿಡ್ರಿ ಅನ್ನ. ಏ ಜ್ಞಾನ ಅನ್ನೋದು ಯಾರು ಸೊತ್ತು ಅಲ್ಲ, ಏನ್ ತಪ್ಪಾಗೈತೆ ಹೇಳ ಅನ್ನಂತ. ಏನಲ್ ಬಿಡ್ರಿ, ಶೇಂಗಾಕಾಳ ಬಾಯ ಒಕ್ಕಣಕತ್ತಿದ್ದೆ, ಸೈಡ್ಗೆ ಹೋಗ್ಬಿಡ್ತು, ಅದಕ್ಕೆ ತಪ್ಪು ಅಂದ್ಬಿಟ್ಟೆ ಅಂದ.
ಹಿಂಗೆ ಹಾಕಿರ್ತಾವ. ನಮ್ಮ ಊರಾಗ ಒಬ್ಬನ ಬಸ್ಸೇ ಇದ್ರಿ, ಭಾಳ ಫೇಮಸ್. ಎದಕ್ಕಂದ್ರೆ ಭಾಷಣ ಮಾಡಕ್ಕ ಅವನು. ಎದ್ರ ಬಗ್ಗೆ ಭಾಷಣ ಮಾಡ್ತದ? ಎಮ್ಮಿ ಬಗ್ಗೆ ಭಾಷಣ ಮಾಡೋಣ. ಏನ್ ಡೈಲಾಗ್ ಸ್ನೇಹಿತರೆ, ನನಗೆ ಬಂದಿರತಕ್ಕಂಥ ವಿಷಯ ಎಮ್ಮೆ. ಎಮ್ಮೆ ಎಂದರೆ ಕರ್ರಗಿರ್ತದೆ, ದಪ್ಪಗಿರುತ್ತದೆ, ಕೊಂಬು, ಬಾಲ, ಬಾಲದ ಕೆಳಗೆ ಸಗಣಿ ಇರುತ್ತದೆ. ಇದ ಡೈಲಾಗ್ ರೀ ಒಂದು ಫಿಕ್ಸ್. ಹಿಂಗೆ ಗಣೇಶ್ ನಿಟ್ಟಿದ್ರು, ಸರ ಭಾಷಣ ಮಾಡ್ತಾನೆ ಅಂದ್ರೆ ಅವನಿಗೆ ಮಾತ್ರ ಭಾಷಣ ಕೊಡಬೇಡ್ರಿ, ಬರೀ ಎಮ್ಮಿ ಬಗ್ಗೆ ಮಾತಾಡ್ತಾನ. ಏನು ಮಾಡಿಬಿಟ್ರಂದ್ರೆ ಎಮ್ಮಿ ತೆಗ್ದ ತೆಗೆದು ಚೀಟಿ ತೆಗೆದು ಒಗೆದದ್ದು ಒಂದು ಚೀಟಿ ಬೇರೆದ್ ಬಂದು ಬಿಡ್ತು. ತೆಗೆದು ನೋಡ್ತಾನೆ, ಅವನಿಗೆ ಏನು ವಿಷಯ ಬಂತಪ್ಪ ಅಂದ್ರೆ ವಿಮಾನ ಅಂತ ಬಂದ್ಬಿಟ್ಟೈತಿ. ಹೌವಾರಿ ಬಿಟ್ರಿ ಮಗ ಅವನು. ಸ್ನೇಹಿತರೆ, ನನಗೆ ಬಂದಿರತಕ್ಕಂಥ ವಿಷಯ ವಿಮಾನ. ವಿಮಾನವು ಆಕಾಶದಲ್ಲಿ ಹಾರಾಡುತ್ತದೆ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುತ್ತದೆ. ಅಂತಹ ವಿಮಾನ ಶಬ್ದಕ್ಕೆ ಹಲವಾರು ಪ್ರಾಣಿಗಳು ಹೆದರುತ್ತವೆ, ಅದರಲ್ಲಿ ಎಮ್ಮೆಯೂ ಒಂದು. ಎಮ್ಮೆ ಎಂದರೆ ಕರ್ರಗಿರುತ್ತದೆ, ದಪ್ಪಗಿರುತ್ತದೆ, ಕೊಂಬು, ಬಾಲ, ಬಾಲದ ಕೆಳಗೆ ಸಗಣಿ ಇರುತ್ತದೆ. ಮಗ ಸೀದಾ ಮತ್ತೆ ಎಮ್ಮೆ ತಂದಿಟ್ರಿ ಅಲ್ಲಿ. ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಹೋದ, ಸರ ಸ್ವಲ್ಪ ಮಾತಾಡಕ್ಕೆ ಅವಕಾಶ ಕೊಡ್ರಿ. ಕೊಡಬೇಡ್ರಲ್ಲಿ, ಅವನಿಗೆ ಎಮ್ಮಿ ಬಗ್ಗೆನ ಮಾತಾಡ್ತಾನ ಅಂದ್ರ. ಚೀಟಿ ಹುಡುಕಿಯಾಡಿ ಎಮ್ಮಿ ಬಗ್ಗೆ ತೆಗೆದು ಹೋಗೋದ್ಬಿಟ್ರು, ಕರೆಂಟಿನ ಕಂಬ ಬಂದ್ಬಿಟ್ಟತಿ. ತೆಗೆದು ನೋಡ್ತಾನೆ, ಸ್ನೇಹಿತರೆ ನನಗೆ ಬಂದಿರತಕ್ಕಂಥ ವಿಷಯ ವಿದ್ಯುತ್ ಕಂಬ. ವಿದ್ಯುತ್ ಕಂಬಗಳನ್ನ ಭೂಮಿಯ ಮೇಲೆ ಹುಗಿದಿರುತ್ತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಿದ್ಯುತ್ತನ್ನು ಪಾಸ್ ಮಾಡಲಾಗುತ್ತದೆ. ಅಂತಹ ಒಂದು ವಿದ್ಯುತ್ ಕಂಬಕ್ಕೆ ಹಲವಾರು ಪ್ರಾಣಿಗಳನ್ನು ಕಟ್ಟಿ ಹಾಕುತ್ತಾರೆ, ಅದರಲ್ಲಿ ಎಮ್ಮೆಯೂ ಒಂದು. ಎಮ್ಮೆ ಎಂದರೆ ಕರ್ರಗಿರುತ್ತದೆ, ದಪ್ಪಗಿರುತ್ತದೆ, ಕೊಂಬು ಇರುತ್ತದೆ, ಬಾಲ, ಬಾಲದ ಕೆಳಗೆ ಸಗಣಿ ಇರುತ್ತದೆ. ಮೂರು ಸರಿ ನಿಮಗೆ ಕಂಠಪಾಠ ಆಗಿಬಿಡುತ್ರಿ. ಲಾಸ್ಟ್ ಇನ್ನೇನು ಹೋಗ್ಬೇಕು, ಕೊನೆಗೆ ಹೇಳಿದ್ರೆ ಏ ಕೊಡಬೇಡ್ರಿ ಅವನಿಗೆ, ಏ ಕೊಡೋಣ ಸಹಿ ಅಂದ್ರ. ಹಂಗು ಹಿಂಗು ಮಾಡಿ ತಗೊಂಡ್ ಚೀಟಿ ತೆಗೆದು ನೋಡ್ತಾನ, ಏನು ಬಂದ್ಬಿಟ್ಟತಿ ಅಂತಂದ್ರೆ ತೆಂಗಿನ ಮರ ಅಂತ ಬಂದ್ಬಿಟ್ಟತಿ. ಬೆವರಿ ಬಿಟ್ರಿ ಒಂದ್ ನಿಮಿಷ, ಮತ್ತೆ ತಗೊಂಡ, ಸ್ನೇಹಿತರೆ ನನಗೆ ಬಂದಿರತಕ್ಕಂಥ ವಿಷಯ ತೆಂಗಿನ ಮರ. ತೆಂಗಿನ ಮರದಿಂದ ಹಲವಾರು ಉಪಯೋಗಗಳಿದಾವೆ. ಎಳನೀರನ್ನು ಕುಡಿಯುತ್ತೇವೆ, ಅದರ ಕೊಬ್ಬರಿಯಿಂದ ನಾವು ಚಟ್ನಿಯನ್ನು ಮಾಡುತ್ತೇವೆ. ಅಂತಹ ತೆಂಗಿನ ಮರಕ್ಕೆ ಹಲವಾರು ಪ್ರಾಣಿಗಳನ್ನು ಕಟ್ಟಿ ಹಾಕುತ್ತಾರೆ, ಅದರಲ್ಲಿ ಎಮ್ಮೆಯೂ ಒಂದು. ಎಮ್ಮೆ ಎಂದರೆ ಕರ್ರಗಿರುತ್ತದೆ, ದಪ್ಪಗಿರುತ್ತದೆ, ಕೊಂಬು, ಬಾಲ, ಬಾಲದ ಕೆಳಗೆ ಸಗಣಿ ಇರುತ್ತದೆ ಅಂದ ಮಗ. ಹಿಂಗ ಒಂದೇ ವಿಷಯವನ್ನು ನಾವು ತಿಳಿದ್ರೆ ತಿರ್ಗಾ ಮುರುಗ ಅದ್ರ ಬಗ್ಗೆ ನಾವು ಮಾತಾಡ್ಬೇಕಾಕೈತಿ. ಅದಕ್ಕೆ ನಾವು ಜ್ಞಾನವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಮನೆಯೊಳಗ ಕತ್ಲಾದಾಗ ದೀಪ ಹಚ್ರಿ, ಬೆಳಕತನ ಆಕತಿ. ಮನೆಯೊಳಗ ಕತ್ಲಾದಾಗ ದೀಪ ಹಚ್ರಿ, ಬೆಳಕತನ ಆಕತಿ. ಮನಸ್ಸಿನೊಳಗ ಕತ್ಲಾದಾಗ ನಗಿ ದೀಪ ಹಚ್ರಿ, ದಾರಿ ತಾನ ತೋರಿಸ್ತತಿ, ದಾರಿ ತಾನ ತೋರಿಸ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಸ್ವಲ್ಪ ಸಮಯದ ಹಾಸ್ಯ ತಮಗೆ ಸಂತೋಷ ಕೊಟ್ಟಿದ್ರೆ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಕಲಾವಿದರಿಗೆ ಪ್ರೋತ್ಸಾಹ ಸಲ್ಲಿಸಬೇಕು. ಮತ್ತೆ ನಮ್ಮ ಮುಂದಿನ ಕಲಾವಿದರು ಕಾರ್ಯಕ್ರಮ ಕೊಡ್ತಾರೆ. ಮತ್ತೆ ನಂತರದಲ್ಲಿ ನಾನು ಈ ರೀತಿಯಾಗಿ ತಮ್ಮನ್ನು ನಗಿಸುವ ಪ್ರಯತ್ನ ಮಾಡ್ತೇವೆ. ಇವರು ನಮ್ಮ ಮತ್ತೊಬ್ಬ ಹಾಸ್ಯ ಕಲಾವಿದರು ನೀನಾಸಂ ಇಸ್ಮಾಯಿಲ್. ನೀನಾಸಮ್ಮು ಮುಗಿಸಿರ್ತಕ್ಕಂಥ ಒಬ್ಬ ಕಲಾವಿದರು, ಹಲವಾರು ಟಿವಿಗಳಲ್ಲಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ, ಹಲವಾರು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು ತಮ್ಮ ಮುಂದೆ ಈಗ ತಮ್ಮನ್ನು ನಗಿಸ್ಲಿಕ್ಕೆ ಬರ್ತಾ ಇದ್ದಾರೆ.